ಸರ್ ಇವ್ರು ನಮ್ಮ ಅತ್ತೆ ಎಂಬತ್ತೇಳು ವರ್ಷ ಸರ್ ಇವರು.
ಹೇಳಿಮ್ಮ. ಹ್ಮ್
ಸರ್ ಅವ್ರಿಗೆ ಕಣ್ಣಿಂದು ಪ್ರಾಬ್ಲಮ್ ಇತ್ತು ಸರ್ ಅವ್ರಿಗೆ. ಹಾ, ದೃಷ್ಟಿ ಸ್ವಲ್ಪ ಕಡಿಮೆ ಇತ್ತು ಸರ್. ಇಂಡೆಕ್ಸ್ ಫಿಂಗರ್ಗೆ ಸೆಕೆಂಡ್ ಜಾಯಿಂಟಿಗೆ ಬರೀ ಆರೆಂಜ್ ಅಷ್ಟೇ ಅಪ್ಲೈ ಮಾಡಿದೆ ಸರ್ ನಾನು. ಹಾ ಹಾ ಸರ್, ಅಷ್ಟೇ ಅಪ್ಲೈ ಮಾಡಿದೆ.
ಇವು ಇಲ್ಲಿ. ಹ್ಮ್
ಅದು ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಾಕಿದೆ. ಅವ್ರು ಇವಾಗ ಒಂದ್ ಟ್ವೆಂಟಿ ಡೇಸ್ ಆಯ್ತು ಸರ್ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಂಡಿಲ್ಲ.
ಹ್ಮ್
ಆಮೇಲೆ ಒಂದು ಸಿಟ್ರಾಮೈಡ್ ಅಂತೇಳಿ ಡ್ರಾಪ್ಸ್ ಹಾಕೋತಾ ಇದ್ರು, ಅದನ್ನು ಕಡ ಅದನ್ನು ಹಾಕೊಂಡೇ ಇಲ್ಲ ಸರ್ ಅವರು.
ಹ್ಮ್
ಅವ್ರಿಗೆ ಇಷ್ಟು ಖುಷಿಯಾಗಿದೆ ಅವ್ರಂತಾರೆ, ನಂಗೆ ಒಂಚೂರ್ ಕಿವಿ ಕೇಳಂಗೆ ಏನಾರ ಮಾಡ್ಬಿಡು ಅಂತಾರೆ ಸರ್ ಅವ್ರು.
ವಾವ್. <laughs>
ಅವ್ರ ಅದೇ ಅವ್ರು ನೋಡ್ಬೇಕು ನನ್ನನ್ನ, ನಾ ಅವ್ರನ್ನ ನೋಡ್ಬೇಕು ಅಂತಂದ್ರು. ಇವತ್ ನಂಗೆ ಆಪರ್ಚುನಿಟಿ ಸಿಕ್ತು ಸರ್, ಬಹಳನೇ ಖುಷಿ ಆಗಿದೆ ಸರ್.
ತಮ್ಮೆಲ್ರಿಗೂ ಸ್ವಾಗತ. So already more than thousand registrations ಆಗಿದೆ ಕಲರ್ ಥೆರಪಿಗೆ. ಮೇ ಹತ್ತನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ ಜಾಯಿನ್ ಆಗಿ. ಅದ್ರ ಜೊತೆ ಸಾವಿರದ ಮುನ್ನೂರು ರೂಪಾಯಿ ವರ್ತಿರ್ತಕ್ಕಂತ colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ ಹತ್ತನೇ ತಾರೀಕ್ is a last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ. ಲಕ್ಷ್ಮಿ ಆನೆಗುಂದಿ,
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
Fine sir. Sir ಇವ್ರು ನಮ್ಮ ಅತ್ತೆ ಎಂಬತ್ತೇಳು ವರ್ಷ ಸರ್ ಇವರು.
ಹೇಳಿಮ್ಮ. ಹ್ಮ್ ನಮಸ್ಕಾರಮ್ಮ.
ಅಮ್ಮ ನಮಸ್ಕಾರ. ಇವ್ರೇ ನೋಡ್ರಿ ನಮ್ ಗುರುಗಳು. ಹಾ ಹಾ ಸರ್ ಅವ್ರಿಗೆ ಕಣ್ಣಿಂದು ಪ್ರಾಬ್ಲಮ್ ಇತ್ತು ಸರ್ ಅವ್ರಿಗೆ.
ಹಾ
ಕಣ್ಣಿಂದು ಪ್ರಾಬ್ಲಮ್ ಇದ್ದು ಕಣ್ಣಲ್ಲಿ ಕಂಟಿನ್ಯೂ ನೀರ್ ಬರೋದು, ಈಚಿಂಗ್ ಎಲ್ಲ ಆಗ್ತಾ ಇತ್ತು ಅವ್ರಿಗೆ.
ಹ್ಮ್
ಹಾ, ದೃಷ್ಟಿ ಸ್ವಲ್ಪ ಕಡಿಮೆ ಇತ್ತು. ನಾನು ಕ್ಲಾಸ್ ಜಾಯಿನ್ ಆಗಿ colortherapy ಇದು ಹೆಂಗ್ ವರ್ಕ್ ಆಗತ್ತೆ, ಹೆಂಗೆ ನನ್ಗೂ ಕೊಡು ಅಂತ ಕೇಳಿ, ಆಮೇಲೆ ಸ್ವಲ್ಪ ಕಿವಿ ಸ್ವಲ್ಪ ಅವ್ರಿಗೆ ಸೂಕ್ಷ್ಮ ಸರ್, ಗ್ಯಾಸ್ಟ್ರಿಕ್ ಆಗ್ತಿತ್ತು, ಪ್ಯಾನ್ ಟ್ಯಾಬ್ಲೆಟ್ ತಗೋತಾ ಇದ್ರು.
ಓಕೆ. ಹ್ಮ್
ಅವ್ರಿಗೆ ಎರಡು ಇದು ತಮ್ ಸಾರಿ ಇದು ಸರ್ ಇಂಡೆಕ್ಸ್ ಫಿಂಗರ್ಗೆ ಸೆಕೆಂಡ್ ಜಾಯಿಂಟಿಗೆ ಬರೀ ಆರೆಂಜ್ ಅಷ್ಟೇ ಅಪ್ಲೈ ಮಾಡಿದೆ ಸರ್ ನಾನು. ಹಾ ಹಾ ಸರ್, ಅಷ್ಟೇ ಅಪ್ಲೈ ಮಾಡಿದೆ.
ಇವು ಇಲ್ಲಿ. ಹ್ಮ್
ಆಮೇಲೆ ಅವರು three days once food upset ಆದಾಗ ಟ್ಯಾಬ್ಲೆಟ್ ತಗೋತಾ ಇದ್ರು. ಅದು ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಾಕಿದೆ. ಅವ್ರು ಇವಾಗ ಒಂದ್ ಟ್ವೆಂಟಿ ಡೇಸ್ ಆಯ್ತು ಸರ್ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಂಡಿಲ್ಲ.
ಹ್ಮ್
ಆಮೇಲೆ ಒಂದು ಸಿಟ್ರಾಮೈಡ್ ಅಂತೇಳಿ ಡ್ರಾಪ್ಸ್ ಹಾಕೋತಾ ಇದ್ರು, ಅದನ್ನು ಕಡ ಅದನ್ನು ಹಾಕೊಂಡೇ ಇಲ್ಲ ಸರ್ ಅವರು.
ಹ್ಮ್
ಅವ್ರಿಗೆ ಇಷ್ಟು ಖುಷಿಯಾಗಿದೆ ಅವ್ರಂತಾರೆ, ನಂಗೆ ಒಂಚೂರ್ ಕಿವಿ ಕೇಳಂಗೆ ಏನಾರ ಮಾಡ್ಬಿಡು ಅಂತಾರೆ ಸರ್ ಅವ್ರು.
ವಾವ್. <laughs>
ಅವ್ರ ಅದೇ ಅವ್ರು ನೋಡ್ಬೇಕು ನನ್ನನ್ನ, ನಾ ಅವ್ರನ್ನ ನೋಡ್ಬೇಕು ಅಂತಂದ್ರು. ಇವತ್ ನಂಗೆ ಆಪರ್ಚುನಿಟಿ ಸಿಕ್ತು ಸರ್, ಬಹಳನೇ ಖುಷಿ ಆಗಿದೆ ಸರ್. ನಂದು back pain, tail bone pain, numbness hundred ಪರ್ಸೆಂಟಿಗೆ ನಾ ಟ್ವೆಂಟಿ ಏಯ್ಟ್ ಇಯರ್ಸ್ ಇಂದ ಅನುಭವಿಸ್ತಾ ಇದೀನಿ ಸರ್ ಆ ಪೇನ್.
ಜಸ್ಟ್ ಕಲರ್ ಥೆರಪಿಯಿಂದ ಕ್ಲಿಯರ್ ಮಾಡ್ಕೊಂಡಿದ್ದೀರಾ?
ಹಾ ಸರ್, ಡ್ಯಾಮ್ ಫುಲ್ ಈಗ ನಾ ಏಯ್ಟಿ ಪರ್ಸೆಂಟ್ ಏನಾರ ಒಂಚೂರು ವೆಹಿಕಲ್ ಅಲ್ಲಿ ಹೋದ್ರೆ ನಂಗೆ ಟೇಲ್ ಬೋನ್ ಪೇನ್ ಬಂದ್ಬಿಡ್ತಿತ್ತು, ಸಯಾಟಿಕಾ ನಮ್ನೆಸ್ ಇತ್ತು. Twenty eight eight sorry twenty eight years ಇಂದ ಸಫರ್ ಆಗ್ತಿದ್ದೀನಿ ಸರ್ ನಾನು. ಇವಾಗ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಬಟ್ ಏನಂದ್ರೆ ಇವಾಗ ನೆಕ್ಸ್ಟ್ ನಂದು ಶುಗರ್ ಇದು ರಿವರ್ಸ್, ಡಯಾಬಿಟ್ ರಿವರ್ಸ್, ಸ್ವಲ್ಪ ವೇಟ್ ಲಾಸ್ ಒಂದೇ ಆಗ್ಬೇಕು ಸರ್, ಇನ್ನೇನೂ ಪ್ರಾಬ್ಲಮ್ ಆಗಿಲ್ಲ.
ಸೂಪರ್. ನಿಮ್ ಡಯಾಬಿಟಿಸ್ ಈ ಕಲರ್ ಥೆರಪಿನಲ್ಲಿ ರಿವರ್ಸ್ ಮಾಡ್ಬೋದು. Okay, welcome to colour therapy.
ಹಾ sir.
ಈ ಒಂದು ಒಂದೂವರೆ ತಿಂಗಳ ಕ್ಲಾಸ್ ಏನಿರುತ್ತೆ ಶ್ರದ್ಧೆಯಿಂದ ಕಲೀರಿ. ನಿಮ್ಗೊಂದು ಅದ್ಭುತವಾದ ಬುಕ್ ಕೊಡ್ತೀವಿ. ಓಕೆ, ಆ ಬುಕ್ ಅಲ್ಲಿ
ಹಾ ಸರ್. ಇಲ್ಲ ಸರ್, ನಾ T M student ಇದೀನಿ ಸರ್ ನಾನು. ಟಿ ಎಂ ಆಮೇಲೆ ನಾಡಿ ಜ್ವರ ತಗೊಂಡಿದ್ದೀನಿ, ಆರಿಕ್ಯುಲರು ಮಾಡಿದೆ ಸರ್.
ಹಾ, T M is a separate, T M is a ಹಾ ಅದೆಲ್ಲ ಮಾಡ್ತಾ ಇದ್ರ T M is a based on five elements, but colour therapy is based on Ayurvedic ten element concept.
ಹಾ ಸರ್. ಹಾ sir.
ಆ ಸಬ್ಜೆಕ್ಟೇ ಬೇರೆ, ಈ ಸಬ್ಜೆಕ್ಟೇ ಬೇರೆ.
ಹಾ ಓಕೆ ಸರ್, ಇವಾಗ ನಾನು ನಿಮ್ದೇ ಅಕ್ಕಿ ಸರ್, ನೀವು ಎಣ್ಣೆ ಕೂಡ ಅದೇ.
ಇವಾಗ ನಾವೆಲ್ಲ ರಿಪೇರಿ ಮಾಡಿ colortherapy ಎಲ್ಲ ಮಾಡಿ ಚೆನ್ನಾಗಿ ಆಗಿರ್ತೀವಿ. ಅವ್ರಿಗೆ ಮತ್ತೆ ವಾಪಸ್ ಹೋಗ್ಬಾರ್ದು ಆರೋಗ್ಯ ಅಂತಂದ್ರೆ ಚೆನ್ನಾಗಿರ್ಬೇಕು ಅಂದ್ರೆ ವೆರಿ ಸಿಂಪಲ್ ಲಾಜಿಕ್.
ಹಾ ಸರ್.
ನೂರಕ್ಕೆ ಎಂಬತ್ತು ಪರ್ಸೆಂಟ್ ನೀವು ತಿಂಬೋದು ಅಕ್ಕಿ, ಗೋಧಿ, ರಾಗಿ. ಅದನ್ನ ನೀವು ನಾಟಿ ತಳಿ, ಜವಾರಿ ತಳಿ ತಿಂದ್ರೆ ಸಾಕು. ಓಕೆ, ತುಂಬಾ ಚೆನ್ನಾಗಿ ಕಲಿತಾ ಇದ್ರ ಮೇಡಮ್.
ಓಕೆ ಸರ್. ಸರ್ ಇನ್ನೊಂದು ಸರ್,
ಓಕೆ, I think ನಿಮ್ಮ ಫಾರ್ಟಿ ಫೈವ್ ಇಯರ್ಸ್ ನಿಮ್ಗೆ,
ಆಮೇಲೆ ಇನ್ನೊಂದು ಸರ್ ಡೌಟ್, ಇವಾಗ ನಮ್ ನಂಗ sir fifty two.
Fifty two years ಅಲ್ಲಿ ಶ್ರದ್ಧೆಯಿಂದ ಕಲ್ತು ಎಲ್ರು ರಿಸಲ್ಟ್ ಕೊಡ್ತಾ ಇದ್ರಲ್ಲ, ತುಂಬಾ ಖುಷಿ.
ಆಮೇಲೆ ಇಲ್ಲಿ ಇಲ್ಲೆಲ್ಲ ಹೆಂಗ್ ಕೇಳ್ತಾರೆ ಸರ್, ಕಲರ್ ಹೆಂಗ್ ವರ್ಕ್ ಆಗತ್ತೆ, ನಮ್ ಫ್ರೀಕ್ವೆನ್ಸಿ ಹೇಳಿದ್ರೆ ಸ್ವಲ್ಪ ಇಲ್ಲಿ ಮೀನ್ ಮೆಂಟಾಲಿಟಿ ಜನ ಜಾಸ್ತಿ ಸರ್ ಇಲ್ಲಿ ನವಲಗುಂದಲ್ಲಿ.
ಹಾ
ಅವ್ರ ಅದ್ ಯಾವ್ದಕ್ಕೂ ಒಪ್ಪದೇ ಇಲ್ಲ. ಸುಮಾರು ಜನಕ್ಕೆ ಏನೋ ಹೀಲ್ ಪೇನಿಗೆ ಕೊಟ್ಟಿದ್ದೀನಿ ಸರ್. ಆಮೇಲೆ ನಮ್ಮ ಮನೆ ಹತ್ರ ಒಬ್ರು ಫುಲ್ ಕಾಲೆಲ್ಲ ಉರಿ ಉರಿ ಅಂದ್ರೆ ಡಯಾಬಿಟಿಕ್, ಅವ್ರಿಗೆ ಸ್ವಲ್ಪ ಕಲರ್ ಎಲ್ಲ ಹಾಕಿದ್ಮೇಲೆ ಅವರು ನ್ಯೂರಾಲಜಿಸ್ಟ್ ಹತ್ರ ಹೋಗ್ಬೇಕು ಅನ್ಕೊಂಡಿದ್ರಂತೆ ಸರ್ ಅವರು.
ಹ್ಮ್ ಹ್ಮ್
ಅವತ್ ಇವತ್ ಬೆಳಗ್ಗೆ ಹಾಕ್ ಕಳಿಸ್ದೆ ಅವ್ರಿಗೆ ಕಲರ್, ಮತ್ ರಾತ್ರಿ ಬಂದ್ರು, ಮೇಡಮ್ ನಿಮ್ಗೆ ಬಹಳ ಖುಷಿ ರೀ, ನಂಗ್ ನಮಸ್ಕಾರ ಮಾಡಕ್ಕೆಲ್ಲ ಬರ್ತಿದಾರೆ ಸರ್ ಅವ್ರು.
<laughs>
ನಿಮ್ ಗುರುಗಳು ಯಾರು ಅಂತ. ಇಲ್ಲ ಸರ್ ಹಿಂಗಿದಾರೆ, ನಾನೊಂದ್ ಸ್ವಲ್ಪ ಅವ್ರಿಗೆ ಫೀಡ್ಬ್ಯಾಕ್ ಎಲ್ಲ ಹೇಳ್ತೀನಿ ಅಂದ್ರೆ, ಇಲ್ಲ ಮೇಡಮ್ ಈಗ ಹದಿನೈದು ದಿವ್ಸ ಆಯ್ತು, ನಂಗೆ ಬಹಳ ಖುಷಿ ಆಗಿದೆ ಅಂತ ಎಲ್ಲ ಬರ್ತಾರೆ ಸರ್ ಎಲ್ಲ. ಸರ್ ಇನ್ನೊಂದ್ ನಮ್ಮ ಅತ್ತೆಯವರಿಗೆ ಸೀಡ್ಸ್ ಹಾಕ್ಬೋದಾ ಸರ್ ಅವ್ರು?
ಆಗ್ಬೋದಮ್ಮ, ಅದ್ಭುತವಾಗಿ ವರ್ಕ್ ಆಗುತ್ತೆ.
ಆಮೇಲೆ ಸರ್ ಟಿ ಎಂ ಪಾಯಿಂಟ್ ಕೊಡ್ಬೋದಾ ಸರ್ ಅವ್ರಿಗೆ?
ಟಿ ಎಂ ಪಾಯಿಂಟ್ಸೇ ಕಂಪ್ಲೀಟ್ ಹೀಲ್ ಮಾಡೋದು. ನೀವು ಟಿ ಎಂ ಸ್ಟೂಡೆಂಟ್ ಆಗಿರೋದ್ರಿಂದ ನೀವ್ ಏನ್ ಕಲ್ತಿದ್ರೆ ಅದನ್ನ ಟ್ರೈ ಮಾಡಿ. Thank you madam, thank you, thank you very much madam.
Okay, thank you very much sir. Thank you very much sir. ಅಮ್ಮ
So simple. ಅಜ್ಜಿ ನಮಸ್ಕಾರ, ಬಾಯ್
ಬಾಯ್ ಹೇಳ್ತಾರೆ ನೋಡ್ರಿ.
ಬಾಯ್.
ನಮಸ್ಕಾರಮ್ಮ.
ಸರ್ ಸರ್ ನನ್ನ ಮಗಳಿದು
ನಾನಮ್ಮ ನಮಸ್ಕಾರ.
ಕಲರ್ ಥೆರಪಿ colortherapy ಚೆನ್ನಾಗಿ ವರ್ಕ್ ಆಗ್ತಿದೆನಾ?
ವರ್ಕ್ ಆಗ್ತಾ ಇದೆ.
ಹಾ, ನನಗೆ ಎಸಿಡಿಟಿದು ಭಾಳ ಗ್ಯಾರಂಟಿ ಆಗ್ಬಿಟ್ಟತ್ರಿ.
ಅಲ್ಲ
ಹಾ
ಆಮೇಲೆ ಕಣ್ಣಾಗ ನೀರ್ ಬರೋದು, ಕಣ್ಣು ತಿಂಡ್ ಬಿಡೋದು ಪೂರ್ತಿ ಇಲ್ಲ.
ಹಾ
ನನ್ಗ ಸ್ವಲ್ಪ ದೃಷ್ಟಿ ಒಂದ್ ಬಂದ್ಬಿಟ್ರ ಭಾರಿ ಚಲೋ.
ಹಾ ಕಣ್ಣಿನ ತಿಂಡಿ ಕಮ್ಮಿ ಆಗಿದೆ ಅಲ್ವಾ?
ಹಾ. ಕಣ್ ಹಾ,
ಆಗಿದೆ ರೀ, ಆಗಿದೆ ಸರ್.
ಸರಿ,
ಕಣ್ಣಾಗ ನೀರ್ ಬರಂಗಿಲ್ರಿ, ಕಣ್ಣಾಗ ತಿಂಡಿಲ್ಲ, ಕಣ್ಣ್ ಹಗ್ಲೆಲ್ಲ ತಿಕ್ಕುದೇ ಇಲ್ಲ.
ಸೂಪರ್, <laughs>
ಹಾ.
ಸರ್ ಅವ್ರ ಆಸೆ ಏನಿಲ್ಲ ಅಲ್ಲ ಸರ್, ಅವ್ರ ಆಸೆ ಏನಿಲ್ಲ, ಗಿರಿ ಮೊಮ್ಮಕ್ಕಳು ಕಾಣ್ಬೇಕನ್ನೋದು ಅಷ್ಟ ಅವ್ರ ಆಸೆ ಇದೆ.
ಒಳ್ಳೇದಾಗ್ಲಿಮ್ಮ.
ಈಗ ಮರಿ ಮೊಮ್ಮಕ್ಕಳು ಕಂಡಿದ್ದಾರೆ ಈಗ.
<laughs> ಹೌದಾ? ಸರಿ, ನಮ್ ಕಲರ್ ಥೆರಪಿ ಮಾಡ್ತಾ ಇರಿ, ಅದು ಆಗುತ್ತೆ.
ಓಕೆ.
ಆಗ್ಲಿ ಆಗ್ಲಿ ಆಗ್ಲಿ.
ಒಳ್ಳೇದಾಗ್ಲಿ. ಸೊ ಅಜ್ಜಿ ಖುಷಿ ನೋಡಿ, ಜಸ್ಟ್ ಕಲರ್ ಥೆರಪಿಯಿಂದ
ಅಯ್ಯೋ ಅಲ್ಲ ಸರ್, ಅವ್ರು ಯಾರು ಸಿಕ್ಕರು ಹೇಳ್ತಾರೆ ನಮ್ ಸೊಸೆ ಹಿಂಗ್ ಕಲಿತಾ ಇದ್ದಾಳೆ ತಗೊಳ್ರಿ, ನನಗ್ ಕಡಿಮೆ ಆಗಿದೆ, ನಿಮ್ಗೂ ಕಡಿಮೆ ಆಗುತ್ತೆ, ನನಗ್ ಎಂಬತ್ತೇಳು ವರ್ಷ ನನಗೆ ಕಡಿಮೆ ಆಗಿದೆ, ನಿಮಗ್ ಕಡಿಮೆ ಆಗಿಲ್ಲ ಅಂದ್ರೆ ಹೆಂಗೆ ಅಂತಾರೆ ಸರ್ ಅವರು.
colortherapy ಎಂಟು ತಿಂಗಳ ಮಗುಗೂ ವರ್ಕ್ ಆಗತ್ತೆ, ಎಂಬತ್ತು ವರ್ಷದ ಮಕ್ಕಳ ಹಿರಿಯರಿಗೂ ವರ್ಕ್ ಆಗತ್ತಮ್ಮ.
ಆಮೇಲೆ ಸರ್ ಇಯರ್ ರಿಫ್ಲೆಕ್ಸಿಗೆ ಅವ್ರಿಗೆ ಇಲ್ಲೊಂದ್ ಸ್ವಲ್ಪ ಬ್ಲಾಕ್ ಹಾಕ್ತಿದ್ದೀನಿ ತಂಬ್ ರಿಫ್ಲೆಕ್ ಇದಕ್ಕೆ ಸರ್.
ಸ್ವಲ್ಪ ಸೆನ್ಸಿಟಿವಿಟಿ ಇಂಪ್ರೂವ್ ಮಾಡೋದಕ್ಕೆ ಎರಡು ಇದು ಜಾಯಿಂಟ್ಗೆ, ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ವಾರಕ್ಕೆ ಒಂದ್ಸತಿ ಆರೆಂಜ್ ಹಾಕಿ.
ನಾನು ಅಂದ್ರೆ ವೀಕ್ಲಿ ಟ್ವೈಸ್ ಹಾಕಿದ್ದೆ sir orange.
That's enough madam. Thank you.
Weekly twice ಹಾಕಿ.
Thank you very much.
Thank you very much sir for giving me opportunity.
Thank you. Thank you. ತುಂಬಾ ಖುಷಿ ವಿಚಾರ ಏನಂದ್ರೆ, ಎಸ್ಪೆಷಲಿ ಈ ಮಕ್ಕಳಿಗೆ ಮತ್ತೆ ಹಿರಿಯರಿಗೆ ರಿಸಲ್ಟ್ ಬಂದಾಗ ತುಂಬಾ ಖುಷಿ ಆಗುತ್ತೆ. ಯಾಕೆ ಹೇಳಿ? ಅವ್ರು ಹೇಳ್ಕೊಳಲ್ಲ, ಇನ್ನೊಂದ್ ಕಡೆ ಸರ್ಚ್ ಮಾಡಕ್ಕಾಗಲ್ಲ. ಸೊ ಮಕ್ಕಳಿಗೆ ಇಂಡೈಜೆಷನ್ ಪ್ರಾಬ್ಲಮ್, ಕೆಮ್ಮು, ನೆಗಡಿ, ವೀಸಿಂಗ್ ಪ್ರಾಬ್ಲಮ್ ಇಂದ ಸಫರ್ ಆಗ್ತಿರ್ತಾರೆ. ಅವ್ರಿಗೊಂದ್ ಸಿಂಪಲ್ colortherapy ಮ್ಯಾಜಿಕ್ ಮಾಡುತ್ತೆ. ಮಕ್ಳು ಖುಷಿ ಪಡ್ತಾರೆ ಅದನ್ನ ಹಾಕೊಳಕ್, ನಮ್ಗೆ ಹಾಕಮ್ಮ ಅಂತೇಳಿ. ನನ್ ಮಗಳು ಈಗ ಫೋರ್ ಇಯರ್ಸ್, ಅವಳೇ ಕಲರ್ ಹಾಕ್ತಾಳೆ, ಇದಾಗೈತೆ ಅದಾಗೈತೆ ಅಂತೇಳಿ. ಸೊ ಡೆಫಿನೆಟ್ ಆಗಿ ನಿಮ್ ಮಕ್ಳು ಇಂಜೆಕ್ಷನ್ ಟ್ಯಾಬ್ಲೆಟ್ ಬೇಡ ಅನ್ಬೋದು, ಬಟ್ ಕಲರ್ ಥೆರಪಿನ ಬೇಡ ಅನ್ನಕ್ ರೀಸನ್ನೇ ಇಲ್ಲ. So colour attracts the kids. Okay, so ಹಾಗಾಗಿ ನಿಮ್ ಮಕ್ಕಳಿಗೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿ, ಅದ್ಭುತವಾದ ರಿಸಲ್ಟ್ ಇರುತ್ತೆ. Thank you very much.